ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಅಗರ ಗ್ರಾಮದಲ್ಲಿ ನರೇಗಾ ಹಾಗೂ ಹದಿನೈದನೇ ಹಣಕಾಸು ಯೋಜನೆ ಗ್ರಾಮ ಸಭೆ ನಡೆಯಿತು. ತಾಲೂಕಿನ ಅಗರ ಗ್ರಾಮದ ಶ್ರೀ ನರಸಿಂಹಸ್ವಾಮಿ ದೇವಾಲಯದ ಆವರಣದಲ್ಲಿ ಗುರುವಾರ ಎರಡು ಸಾವಿರದ ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕನೇ ಸಾಲಿನ ಹಾಗೂ ಹದಿನೈದನೇ ಹಣಕಾಸು ಆಯೋಗ ಮತ್ತು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯ ಸಾಮಾಜಿಕ ಲೆಕ್ಕ ಪರಿಶೋಧನಾ ಗ್ರಾಮ ಸಭೆ ನಡೆಯಿತು. ತಾಲೂಕಿನ ಅಗರ ವತಿಯಿಂದ ಗ್ರಾಮ ಪಂಚಾಯಿತಿಯಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಎರಡು ಸಾವಿರದ ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕನೇ ಸಾಲಿನ ಹದಿನೈದನೇ ಹಣಕಾಸು ಯೋಜನೆ ಹಾಗೂ ನರೇಗಾ ಯೋಜನೆ ಕಾಮಗಾರಿಗಳ ಸಾಮಾಜಿಕ ಲೆಕ್ಕ ತಪಾಸಣೆ ಗ್ರಾಮ ಸಭೆಯಲ್ಲಿ ನರೇಗಾ ಯೋಜನೆಯ ತಾಲೂಕು ಸಂಯೋಜಕರಾದ ಪ್ರಸನ್ನ ಅವರು ಮಾತನಾಡಿ, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಗ್ರಾಮ ಪಂಚಾಯಿತಿ ವತಿಯಿಂದ ನೂರ ಇಪ್ಪತ್ತೊಂಬತ್ತು ಕಾಮಗಾರಿ, ಇಲಾಖೆ ವತಿಯಿಂದ ಒಂದು ಕಾಮಗಾರಿ, ಕೃಷಿ ಇಲಾಖೆ ವತಿಯಿಂದ ಒಂದು ಕಾಮಗಾರಿ ಸೇರಿದಂತೆ ನೂರ ಮೂವತ್ತೊಂದು ಕಾಮಗಾರಿಗಳನ್ನ ನಿರ್ವಹಣೆ ಮಾಡಲಾಗುತ್ತಿದ್ದು, ಒಟ್ಟು ಮೊತ್ತ ನಲವತ್ತು ಪಾಯಿಂಟ್ ಅರವತ್ತೊಂದು ಲಕ್ಷ ರು ಖರ್ಚಾಗಿದೆ ಅಂತ ಸಾರ್ವಜನಿಕರಿಗೆ ಮಾಹಿತಿಯನ್ನ ನೀಡಿದರು. ಈ ಸಭೆಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮುದ್ದನಾಯಕ, ನರೇಗಾ ಯೋಜನೆಯ ತಾಲೂಕು ಸಂಯೋಜಕರಾದ ಪ್ರಸನ್ನ, ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಕಾರ್ಯ ಉಷಾರಾಣಿ, ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಅನ್ನಪೂರ್ಣ, ನಳಿನಕುಮಾರಿ, ರಾಜಮ್ಮ, ರಾಣಿ ಕುಮಾರ ಹಾಗೂ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ಕಿನ್ನಕಹಳ್ಳಿ ರಾಚಯ್ಯ, ಕಾಂಗ್ರೆಸ್ ಮುಖಂಡರಾದ ಕಿನ್ನಕಹಳ್ಳಿ ಪ್ರಭುದಾಸ್, ವಿನೋದ್ ಹಾಗೂ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿಗಳು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ರು. ವರದಿ S Puttaswamy Honnur, news twenty six Kannada, Chamarajanagar.
ಯಾವ್ದು ಕೇಳ್ತಿದೆ ಅಷ್ಟು ಬಿಲ್ಸ್ಗಳು ನಾವು ಕೊಡ್ತೀವಿ ಸರ್. ಚೆಕ್ ಮಾಡೋಕೆ ಅವಕಾಶ ಇದೆ, ಮಾಡ್ಬೋದು. ಮೂವತ್ತ್ನಾಲ್ಕು ಲಕ್ಷ ಮೂವತ್ತೈದು ಸಾವಿರದ ಇನ್ನೂರ ಅರವತ್ತ್ಮೂರು ರೂಪಾಯಿ ಪಾವತಿಯಾಗಿದೆ. ತೋಟಗಾರಿಕೆ ಇಲಾಖೆಯಿಂದ ಒಂದು ವರ್ಕ್ ಆಗಿದೆ ಇಪ್ಪತ್ತು ಸಾವಿರದ ಎಂಟುನೂರ ಐವತ್ತಾರು. ಕೃಷಿ ಇಲಾಖೆಯಿಂದ ಒಂದು ವರ್ಕ್ ಆಗಿದೆ ಏಳು ಸಾವಿರ ಎಪ್ಪತ್ನಾಲ್ಕು ಸಾವಿರದ ಐನೂರ ಎಪ್ಪತ್ತಾರು ರೂಪಾಯಿ ಪಾವತಿಯಾಗಿದೆ. ಕೊಟ್ಟಿಗೆ ಅದು ನಾವು ಸಾಮಾಜಿಕ ಪಡೆದು ಕೊಟ್ಟಿಗೆ ಆಗಿಲ್ಲ ಸರ್, ಅದು ಬಿಲ್ ಆಗಿದೆ ಹನ್ನೊಂದು ಸಾವಿರದ ಅರವತ್ತು ರೂಪಾಯಿ ಬಿಲ್ ಪಾವತಿ ಆಗಿದೆ, ಹನ್ನೊಂದು ಸಾವಿರದ ಅರವತ್ತಾಗಿದೆ. ಬಟ್ ನಮ್ಮ ಸಾಮಾಜಿಕ ಪಡಿಸೋದು ನಾವು ಓನ್ ಕೆಲಸ ನೋಡಿದಾಗ ಕೊಟ್ಟಿಗೆ ಆಗಿಲ್ಲ ಸರ್ ಅದು. ಹ್ಞೂ ಅದು ಬಿಲ್ ಆಗಿದೆ. ಅದು ಕೂಡ ನಾನು ಫೋಟೋಸ್ ಕೂಡ ಅಲ್ಲೇ ಹಾಕಿದ್ದೀನಿ, ಸಾಕ್ಷಿ ಕೂಡ. ಯಾಕೆ ನೀವು ಸಾಕ್ಷಿ ಕೇಳಿದಾಗ ಕೊಡೋಕ್ಕೆ ಅಂತ ಹಾಕಿದ್ದೀನಿ. ನನ್ನ ಅವಧಿಯಲ್ಲಿ ಏನು ಸರ್ ಏನು ಕಡಿಮೆ ಸರ್, ವಾಸ್ತವ ವಾಸ್ತವ ಅಷ್ಟು ರಿಪೋರ್ಟ್ ಮಾಡಿದ್ವಿ ಸರ್ ನಾವು. ಮತ್ತು ಗೀತಾ ಮತ್ತು ಜಮೀನಿನಿಂದ ಶಿವರುದ್ರಪ್ಪರವರ ಜಮೀನುವರೆಗೆ ರಸ್ತೆ ಅಭಿವೃದ್ಧಿ ನಮಗೆ ಫೈಲ್ ಕೊಟ್ಟಿಲ್ಲ ಸರ್ ಅದನ್ನು. ಬಟ್ ಅದು ಕೆಲಸ ಆಗಿದೆ ಇಲ್ವಾ ಅಂತ ನೋಡೋಕೆ ಸಾಧ್ಯ ಆಗಿಲ್ಲ, ಫೈಲ್ ಕೊಟ್ಟಿಲ್ಲ, ರಿಪೋರ್ಟ್ ಮಾಡಿದ್ದೀನಿ. ಈ ಎಂಟು ಸಾವಿರದ ಐನೂರ ಮೂವತ್ತೆರಡು ರೂಪಾಯಿ ಖರ್ಚಾಗಿದೆ ಸರ್. ಹಾಂ ಸರ್, ನಾವು ನೋಡಿ ಪೇಮೆಂಟ್ ಮಾಡೋದು ಗ್ರಾಮ ಪಂಚಾಯತಿಯವರು, ಬಟ್ ಅದೇ ಪೇಮೆಂಟ್ಗೆ ಅಷ್ಟು ಕೆಲಸ ಆಗಿದೆ ಅಂತೇಳಿ ಪರಿಶೀಲನೆ ಮಾಡ್ತೀವಿ ಸರ್ ನಾವು. ನಾವು ಪೇಮೆಂಟ್ ಮಾಡೋಕ್ಕೆ ಬರಲ್ಲ, ಎಂ ಬಿ ಬರೆಯಲ್ಲ ಸರ್ ನಾವು. ಎಂ ಬಿ ಪಡೆದಿರೋದಕ್ಕೆ ಪೇಮೆಂಟ್ ಆಗಿರೋದಕ್ಕೆ ಅಷ್ಟು ಕೆಲಸ. ಈ ಪಂಚಾಯತಿ ಕ್ಲಿಯರ್ ಮಾಡಲೇಬೇಕು ಅವರು. ಅದು ಕ್ಲಿಯರ್ ಮಾಡ್ಲೇ ಅವ್ರು ಹೋಗಿ ಎಲ್ಲಿ ಯಾವುದೇ ಜಿಲ್ಲೆಗೆ ಹೋಗಿ ಯಾವುದೇ ತಾಲೂಕು ಹೋಗಿ ಬೇರೆ ಗ್ರಾಮ ಪಂಚಾಯತ್ ಕೂಡ ಈ ಒಂದು ಗ್ರಾಮ ಪಂಚಾಯತಿಗೆ ಲಾಸ್ಟ್ ಅವರು ಅದನ್ನ ಎನ್ ಒ ಸಿ ಕೇಳಿದಾಗ ಎನ್ ಒ ಸಿ ಕೊಡಲೇಬೇಕಾಗುತ್ತೆ. ಎನ್ ಒ ಸಿ ಕೊಟ್ಟಿಲ್ಲ ಅಂದಾಗ ಅವ್ರಿಗೆ ಯಾವುದೇ ಕ್ಲೈಮ್ ಕೂಡ ಏನಿರುತ್ತೆ ಅವ್ರು ಏನೂ ಆಗಲ್ಲ ಸರ್. ಅದು ಯಾವುದೇ ಬಿಡ್ವಸ್ ಕೂಡ ಆಗಲ್ಲ. ಒಂದ್ಸಲ ನಾವು ಆನ್ಲೈನ್ ಎಂಟ್ರಿ ಮಾಡಿದ್ಮೇಲೆ ಏನ್ ಅದು ಹಂಗೆ ಇರುತ್ತೆ.
ಕಿನ್ಕಲಿ ಗ್ರಾಮದ ದುಂಡಪ್ಪನವರ ಜಮೀನಿನಿಂದ ಮಹಾದೇವಪ್ಪನವರ ಜಮೀನಿನವರೆಗೆ ಖಾಲಿ ಅಭಿವೃದ್ಧಿ.
ಏನು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ನಾವು ಫಿಫ್ಟೀನ್ ಫೈನಾನ್ಸ್ ಮಾಡ್ತೀವಿ, ನರೇಗಾ ಹೆಚ್ಚುವರಿ ಕ್ರಿಯಾಯೋಜನೆ ಮಾಡ್ತೀವಿ. ಇದನ್ನೆಲ್ಲ ಹಿಂಗೆ ಸಭೆಯಲ್ಲಿಟ್ಟು ವಾರ್ಡ್ ಸಭೆ, ಗ್ರಾಮ ಸಭೆಗಳನ್ನ ಮಾಡಿ. ಇಲ್ಲ, ಯಾವುದು ಮಾಡಿಲ್ಲ. ಹೆಚ್ಚುವರಿ ಆಕ್ಷನ್ ಪ್ಲಾನ್ ಇನ್ನೂ ಆಗಿಲ್ಲ, ಮಾಡ್ತೀವಿ ಮಾಡ್ತೀವಪ್ಪ.
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.